ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಸೆಪ್ಟೆಂಬರ್ ಏಳನೇ ತಾರೀಕು ಭಾದ್ರಪದ ಮಾಸ ಪೌರ್ಣಮಿಯ ದಿನ ಬರುವ ರಾಹುಗ್ರಸ್ತ ಚಂದ್ರಗ್ರಹಣದ ಸಮಯ, ಗ್ರಹಣದ ಮುಂಚೆ ಯಾವ ಮುಖ್ಯವಾದ ನಿಯಮಗಳನ್ನು ಪಾಲಿಸಬೇಕು, ನಂತರ ಯಾವ ನಿಯಮಗಳನ್ನು ಪಾಲಿಸಬೇಕು ಮತ್ತು ಗ್ರಹಣದ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಗ್ರಹಣ ಯಾವ ಸಮಯದಲ್ಲಿ ಪ್ರಾರಂಭ ಆಗುತ್ತೆ, ಯಾವಾಗ ಸಮಾಪ್ತಿ ಆಗುತ್ತೆ ಅಂದರೆ ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ಭಾದ್ರಪದ ಪೌರ್ಣಮಿ ರಾತ್ರಿ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ರಾಹುಗ್ರಸ್ತ ಚಂದ್ರಗ್ರಹಣ ಶತಾಭಿಷ ನಕ್ಷತ್ರದಲ್ಲಿ ಪ್ರಾರಂಭ ಆಗುತ್ತೆ. ಇನ್ನು ಗ್ರಹಣದ ಮಧ್ಯಕಾಲ ಬಂದು ರಾತ್ರಿ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ. ಗ್ರಹಣ ಮುಗಿಯುವ ಸಮಯ ಬಂದು ರಾತ್ರಿ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಮೋಕ್ಷಕಾಲ. ಗ್ರಹಣ ಪ್ರಾರಂಭಕ್ಕೆ ಎರಡು ಗಂಟೆ ಮುಂಚೆ ನೀವು ಆಹಾರ ಸೇವನೆಗಳನ್ನು ಮಾಡಿ ಮುಗಿಸ್ಕೊಳ್ಳಿ. ಯಾಕಂದರೆ ಎರಡು ಗಂಟೆ ಮುಂಚೆನೇ ಗ್ರಹಣದ ಪ್ರಭಾವ ಪ್ರಾರಂಭ ಆಗಿರುತ್ತೆ. ಆದ್ದರಿಂದ ನೀವು ಗ್ರಹಣ ಪ್ರಾರಂಭ ಅಂದರೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತಂದರೆ ನೀವು ಎರಡು ಗಂಟೆ ಮುಂಚೆನೇ, ಅಂದರೆ ಎರಡು ಅವರ್ ಮುಂಚೆನೇ ನೀವು ಆಹಾರ ಸೇವನೆ ಮಾಡಿ ಮುಗಿಸ್ಬಿಟ್ಟಿರಬೇಕು. ಮತ್ತು ಗ್ರಹಣ ಪ್ರಾರಂಭ ಆದ ಮೇಲೆ ನೀವು ಸ್ನಾನವನ್ನು ಮಾಡಬೇಕು. ಅಂದರೆ ಪ್ರಾರಂಭ ಆದ ಸಮಯಕ್ಕೆ ನೀವು ಸ್ನಾನವನ್ನು ಮಾಡಬೇಕು. ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ನೀವು ಸ್ನಾನವನ್ನು ಮಾಡಿ. ಆ ನೀರಿನಲ್ಲಿ, ಅಂದರೆ ನೀವು ಸ್ನಾನ ಮಾಡುವ ನೀರಿನಲ್ಲಿ ಬಿಳಿ ಬಣ್ಣದ ಹೂಗಳಿದ್ದರೆ ಅದನ್ನು ಹಾಕಿ ಸ್ನಾನ ಮಾಡಿ. ಇದರಿಂದ ಚಂದ್ರನ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಸ್ನಾನವನ್ನು ಯಾರೆಲ್ಲ ಮಾಡಬೇಕು ಅಂತ ನಿಮಗೇನಾದರೂ ಡೌಟ್ ಇದ್ದರೆ ಖಂಡಿತವಾಗಿ ಎಲ್ಲರೂ ಸಹ ಸ್ನಾನವನ್ನು ಮಾಡಬೇಕು. ಗರ್ಭಿಣಿ ಹೆಂಗಸರನ್ನು ಬಿಟ್ಟು ಎಲ್ಲರೂ ಸಹ ಸ್ನಾನ ಮಾಡಬೇಕು. ನಾವು ಪೀರಿಯಡ್ಸ್ ಆಗಿದ್ದೀವಿ ಮಾಡ್ಬೋದಂದರೆ ಖಂಡಿತವಾಗಿ ಮಾಡ್ಬೋದು. ಪ್ರತಿಯೊಬ್ಬರೂ ಸಹ ಸ್ನಾನವನ್ನು ಮಾಡಿ ಪ್ರಾರಂಭ ಆದ ಮೇಲೆ ನಿಮ್ಮ ಮನೆಯಲ್ಲಿ ಆಹಾರ ವಸ್ತುಗಳು, ರೇಷನು ಏನಿದೆಯೋ, ನೀರು, ನಿಮ್ಮ ಮನೆಯ ಟ್ಯಾಂಕು, ನಿಮ್ಮ ಮನೆಯ ದೇವರ ಮನೆ, ಹೀಗೆ ಎಲ್ಲ ಕಡೆಯಲ್ಲೂ ಸಹ ಗ್ರಹಣದ ಮುಂಚೆಯೇ ನೀವು ಎರಡು ಗಂಟೆ ಮುಂಚೆ ನೀವು ಆಹಾರ ಸೇವನೆ ಮಾಡಿ ಅಂತ ಏನು ಹೇಳಿದ್ದೀನೋ ಹಾಗೆ ಎರಡು ಗಂಟೆ ಮುಂಚೆಯೇ ಎಲ್ಲ ಕಡೆಗಳಲ್ಲೂ ದರ್ಬೆಯನ್ನು ಹಾಕಿ ಇಡಿ. ಇದನ್ನು ಖಂಡಿತವಾಗಿ ಮರಿಬೇಡಿ. ಮತ್ತು ಎಲ್ಲರೂ ಸಹ ಸ್ನಾನವನ್ನು ಮಾಡಿದ ಮೇಲೆ ಆ ಗ್ರಹಣದ ಸಮಯದಲ್ಲಿ ಎಲ್ಲರೂ ಸಹ ದೇವಿಯ ಸ್ತೋತ್ರ ಪಾರಾಯಣಗಳನ್ನು ಮಾಡಿ. ಯಾಕೆ ದೇವಿಯ ಸ್ತೋತ್ರಗಳನ್ನು ಪಾರಾಯಣ ಮಾಡಬೇಕು, ಇದು ಚಂದ್ರಗ್ರಹಣ ಅಲ್ವಾ ಅನ್ನೋದಾದರೆ ಇದು ರಾಹುಗ್ರಸ್ತ ಚಂದ್ರಗ್ರಹಣ.
ಆದ್ದರಿಂದ ರಾಹುವಿಗೆ ಅಧಿಷ್ಠಾನ ದೇವತೆ ಬಂದು ಶ್ರೀ ದುರ್ಗಾದೇವಿ. ಆದ್ದರಿಂದ ದೇವಿಯ ಕವಚ, ದುರ್ಗಾ ಅಷ್ಟೋತ್ತರ, ದುರ್ಗಾ ಸಪ್ತಶತಿ, ದೇವಿ ಖಡ್ಗಮಾಲ, ಹೀಗೆ ದೇವಿಯ ಸ್ತೋತ್ರಗಳನ್ನು ಪಾರಾಯಣ ಮಾಡಿ. ಮತ್ತು ಚಂದ್ರಗ್ರಹಣ ಆದ್ದರಿಂದ ಶಿವನ ಆರಾಧನೆಯನ್ನು ಸಹ ಮಾಡಿ. ಕೊನೆಯಲ್ಲಿ ನಾನು ದೇವಿಯ ಮತ್ತು ಶಿವನ ಇಬ್ಬರ ಮೂಲ ಮಂತ್ರಗಳನ್ನು ಸಹ ತಿಳಿಸ್ತೀನಿ. ಅದನ್ನು ಸಹ ನೀವು ಗ್ರಹಣ ಮುಗಿಯುವವರೆಗೆ ಮಂತ್ರ ಜಪವನ್ನು ಪಾರಾಯಣ ಮಾಡ್ತಾಯಿರಿ, ಅಂದರೆ ಪಠಿಸ್ತಾನೆ ಇರಿ. ಯಾಕೆ ಈ ಗ್ರಹಣ ಸಮಯದಲ್ಲಿ ನಾವು ಪಾರಾಯಣ ಮಾಡಿದ್ರೆ ವಿಶೇಷ ಅನ್ನೋದಾದರೆ, ನಾವು ಬೇರೆ ಸಮಯದಲ್ಲಿ ಎಷ್ಟೇ ಸ್ತೋತ್ರ ಮಾಡಿದ್ರೂ ಸಿಕ್ಕುವ ಫಲಕ್ಕಿಂತ ಈ ಗ್ರಹಣ ಸಮಯದಲ್ಲಿ ನಾವು ಮಾಡುವ ಸ್ತೋತ್ರ ಪಠಣೆ ಆಗಲಿ, ಪಾರಾಯಣ ಆಗಲಿ, ಏನೇ ಇರಲಿ, ದೇವರ ಸ್ತೋತ್ರ ಪಠಣೆ ಪಾರಾಯಣಕ್ಕೆ ಸಾವಿರದಷ್ಟು ಹೆಚ್ಚು ಫಲ ನಮಗೆ ಆ ಸಮಯದಲ್ಲಿ ಮಾಡುವ, ಅಂದರೆ ಹೇಳುವ ಪಾರಾಯಣ, ಮಂತ್ರ ಜಪ ಇದರಿಂದ ನಮಗೆ ಅಷ್ಟು ಸಾವಿರದಷ್ಟು ಹೆಚ್ಚು ಫಲ ನಮಗೆ ಸಿಗುತ್ತೆ. ಆದ್ದರಿಂದ ನೀವು ಗ್ರಹಣದ ಸಮಯದಲ್ಲಿ ಮಾಡುವ ಸ್ತೋತ್ರ ಪಠಣೆ ಆಗಲಿ, ಪಾರಾಯಣಕ್ಕಾಗಲಿ ಅಷ್ಟು ಮಹತ್ವ ಅಂತ ಹೇಳ್ಬೋದು. ಇದರಿಂದ ಗ್ರಹಣದ ದೋಷಗಳು ಸಹ ದೂರವಾಗುತ್ತೆ. ಮತ್ತು ಗ್ರಹಣ ಮೋಕ್ಷಕಾಲ ಆದ ಮೇಲೆ ಸಾಧ್ಯವಾದರೆ ಸ್ನಾನ ಮಾಡಿ, ಇಲ್ಲವಾದರೆ ಮಂತ್ರ ಜಪಗಳನ್ನು ಮಾಡಿ ಮಲಗಿ. ಮತ್ತು ಸೆಪ್ಟೆಂಬರ್ ಎಂಟನೇ ತಾರೀಕು ಸೋಮವಾರ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ. ಸ್ನಾನದ ನೀರಿಗೆ ಸ್ವಲ್ಪ ಗಂಜಲ ಮತ್ತು ಗಂಗಾ ತೀರ್ಥವನ್ನು ಹಾಕಿಕೊಂಡು ಸ್ನಾನ ಮಾಡಿ. ಗಂಗಾಜಲ ಇಲ್ಲವಾದರೆ ಬರೀ ಗಂಜಲವನ್ನು ಹಾಕಿ, ಅಂದರೆ ಸ್ವಲ್ಪ ಹಾಕಿ ಸ್ನಾನ ಮಾಡ್ಕೊಳ್ಳಿ. ಸ್ನಾನ ಮುಗಿದ ಮೇಲೆ ನಿಮ್ಮ ಮನೆಯ ಹತ್ತಿರ ಇರುವ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ದರ್ಶನವನ್ನು ಪಡೆದು ಬನ್ನಿ. ಸಾಧ್ಯವಾದರೆ ಅಭಿಷೇಕವನ್ನು ಮಾಡಿಸಿ. ಇದರಿಂದ ಎಲ್ಲ ದೋಷಗಳು ಸಹ ತೊಲಗಿ ದೂರವಾಗುತ್ತೆ. ಮತ್ತು ಎರಡು ಮಂತ್ರಗಳನ್ನು ಸಹ ತಿಳಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಆ ಮಂತ್ರಗಳನ್ನು ಆ ಗ್ರಹಣ ಕಾಲದಲ್ಲಿ ನಿಮಗೆ ಎಷ್ಟು ಸಾರಿ ಸಾಧ್ಯವೋ ಅಷ್ಟು ಸಾರಿ ನೀವು ಜಪಿಸ್ತಾನೆ ಇರಿ. ಅಷ್ಟು ಪವರು ಸಹ ಆ ಮಂತ್ರ ಆಗಿರೋದ್ರಿಂದ ಖಂಡಿತವಾಗಿ ನಾನು ಮೊದಲೇ ತಿಳಿಸಿರುವ ಹಾಗೆ ಆ ಸಮಯದಲ್ಲಿ ಮಾಡುವ ಮಂತ್ರಗಳ ಜಪಕ್ಕೆ, ಸ್ತೋತ್ರ ಪಾರಾಯಣಕ್ಕೆ ಅಷ್ಟು ಸಾವಿರದಷ್ಟು ಹೆಚ್ಚು ಫಲ ಸಿಗುತ್ತೆ ಅಂತ ತಿಳಿಸಿದ್ದೀನಿ. ಮಂತ್ರ ಬಂದು ತಾಯಿಯ ಮಂತ್ರ ಓಂ ದುಂ ದುರ್ಗಾಯೈ ನಮಃ, ಓಂ ದುಂ ದುರ್ಗಾಯೈ ನಮಃ. ಮತ್ತು ತಂದೆಯ ಮಂತ್ರ ಓಂ ಚಂದ್ರಶೇಖರಾಯ ನಮಃ, ಓಂ ಚಂದ್ರಶೇಖರಾಯ ನಮಃ. ಜಗತ್ತಿನ ತಂದೆ ತಾಯಿಯಾದ ಪಾರ್ವತಿ ಪರಮೇಶ್ವರರ ಈ ಮಂತ್ರಗಳನ್ನು ಜಪಿಸಿಕೊಂಡು ಅವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ತಾ Jai varahi, ಶ್ರೀಮಾತ್ರೇ ನಮಃ.